ದತ್ತ ಜಯಂತಿ ಗದ್ದುಗೆಗೆ ವಾಹನ ನುಗ್ಗಿಸಿದ ವಿವಾದ. ಶಾಸಕ MY Patil ಪುತ್ರ ಅರುಣ್ ಕುಮಾರ್ ಪಾಟೀಲ್ ವಿರುದ್ಧ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ದಕ್ಷಿಣ ಕಾಶಿ ಎಂದು ಖ್ಯಾತಿ ಪಡೆದ ದತ್ತನ ಕ್ಷೇತ್ರ ದೇವಳ ಗಾಣಗಾಪುರದಲ್ಲಿ ದತ್ತ ಜಯಂತಿ ಪ್ರಯುಕ್ತ ಭಾನುವಾರ ಭಕ್ತರ ಮಹಾಸಾಗರ ಹರಿದು ಬಂದಿತ್ತು. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಸೇರಿದಂತೆ ವಿವಿಧ ರಾಜ್ಯಗಳಿಂದಲೂ ಕರ್ನಾಟಕದ ನಾನಾ ಜಿಲ್ಲೆಗಳಿಂದಲೂ ಸಾವಿರಾರು ಭಕ್ತರು ದತ್ತನ ದರ್ಶನಕ್ಕಾಗಿ ಆಗಮಿಸಿದ್ದು, ಗಂಗಾ ಮಂಟಪ, ತೊಟ್ಟಿಲು ಕಾರ್ಯಕ್ರಮ ಪ್ರದೇಶ ಮತ್ತು ದರ್ಶನ ಸಾಲುಗಳಲ್ಲಿ ಕಾಲಿಟ್ಟು ನಿಲ್ಲಲು ಕೂಡ ಜಾಗವಿಲ್ಲದಷ್ಟು ಜಂಗುಳಿ ಕಂಡು ಬಂದಿತ್ತು. ಭಕ್ತರು ಕುಟುಂಬದ ಸಮೇತರಾಗಿ ಗಂಟೆಗಟ್ಟಲೆ ಕಾಲ ಸಾಲಿನಲ್ಲಿ ನಿಂತಿದ್ದ ವೇಳೆಯಲ್ಲೇ ಅಫಜಲ್ಪುರ ಶಾಸಕರಾದ MY Patil ಅವರ ಪುತ್ರ ಅರುಣ್ ಕುಮಾರ್ ಪಾಟೀಲ್ ಪೊಲೀಸರೊಂದಿಗೆ ಸೇರಿ ಸುಮಾರು ನಾಲ್ಕೈದು ವಾಹನಗಳನ್ನ ನೇರವಾಗಿ ದಟ್ಟ ಜನ ಸಮೂಹದ ಮಧ್ಯೆ ನುಗ್ಗಿಸಿದ್ದರಿಂದ ಅಸಮಾಧಾನ ವ್ಯಕ್ತವಾಯಿತು ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ವಾಹನಗಳ ನುಗ್ಗುವಿಕೆಯ ಪರಿಣಾಮ ಜಾಗದ ಕೊರತೆಯಿಂದ ಭಕ್ತರು ತಳ್ಳಾಟಕ್ಕೂ ಒಳಗಾದರು. ಹಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವ ಮಾಹಿತಿ ಲಭ್ಯವಾಗಿದೆ. ಮಕ್ಕಳು ಕೂಡ ಚಪ್ಪಲದಲ್ಲಿ ಸಿಕ್ಕಿಕೊಂಡಿದ್ದರು ಎಂದು ಯಾತ್ರಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಜನರ ಮಧ್ಯೆ ವಾಹನ ಚಲಾವಣೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಭಕ್ತರು, ಚಾಲಕರಿಗೆ ಇಲ್ಲಿ ನಿಲ್ಲಲು ಜಾಗವೇ ಇಲ್ಲ, ವಾಹನ ಹೇಗೆ ತರ್ತೀರಾ, ಜನರ ಸುರಕ್ಷತೆ ಯಾವತ್ತೂ ಮುಖ್ಯವಲ್ಲವೇ ಎಂದು ಪ್ರಶ್ನಿಸಿರುವ ದೃಶ್ಯಗಳು ಇಲ್ಲಿ ಕಂಡು